ಸರ್ಕಾರಿ ವೈದ್ಯಕೀಯ ಕಾಲೇಜಲ್ಲಿ ಕೂಡಲೇ ಆರಂಭಿಸಿ, ಆರಂಭಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜಲ್ಲಿ ಕೂಡಲೇ ಆರಂಭಿಸಿ, ಆರಂಭಿಸಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರದಿಂದ ಮೆಡಿಕಲ್ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು.
ತರ್ತಾ ಇದಾರೆ. ಇದನ್ನ ಈ ಜಿಲ್ಲೆಯ ಜನತೆ ಒಪ್ಪುವುದಿಲ್ಲ ಅಂತೇಳಿ ಕಳೆದ 20 ದಿವಸಗಳಿಂದ ಮಾನ್ಯ ಶಾಸಕರು ಮತ್ತು ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಒಂದು ಬಹಳ ದೊಡ್ಡ ಭವ್ಯ ಮೆರವಣಿಗೆ ಕೂಡ ರ್ಯಾಲಿ ಸಿದ್ದೇಶ್ವರ ಗುಡಿಯಿಂದ DC ಆಫೀಸರಿಗೆ ಆಯಿತು. ಅದೇ ರೀತಿ ಅಲಿಮಟ್ಟಿಗೆ ಇಲ್ಲಿ ಮುಖ್ಯಮಂತ್ರಿಗಳು ಬಂದಾಗ ಅಲ್ಲಿ ಕೂಡ ಒಂದು ಮನವಿ ಪತ್ರ ಸಲ್ಲಿಸಿದರು. ಮತ್ತೆ ವೈದ್ಯಕೀಯ ಸಚಿವರಿಗೂ ಕೂಡ ಮನವಿ ಪತ್ರ ಸಲ್ಲಿಸಲಾಗಿದೆ ಕಲಬುರಗಿ ಹೋಗಿ. ಇದೆಲ್ಲ ಆದ್ಮೇಲೆ ಇನ್ನೂ ಕೂಡ ಸರ್ಕಾರ ಯಾವುದೇ ಒಂದು ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಅವರು ಈ ಟ್ರಿಪಲ್ ಪಿಯನ್ನೇ ಒಂದು ಅಡಿಯಲ್ಲಿ ಮಾಡಬೇಕಂತೇಳಿ ಆಲ್ರೆಡಿ ಒಂದು ನೋಡಲ್ ಅಧಿಕಾರಿ ನೇಮಕ ಮಾಡಿ ಅವರು ಈ ಪ್ರೊಸೆಸ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ನಾವು ಈಗ ನಮ್ಮ ಒಂದು ಹೋರಾಟ ಸಮಿತಿಯನ್ನು ರಚನೆ ಆಗಿದೆ. ಬಿಜಾಪುರ ಜಿಲ್ಲೆಯ ಎಲ್ಲ ಸಮಾನ ಮನಸ್ಕರು ಮತ್ತು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ, ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗಾಗಿ ಹೋರಾಟ ಸಮಿತಿಯನ್ನು ರಚನೆಯಾಗಿದೆ. ಈ ಸಮಿತಿಯಿಂದ ಇವತ್ತಿಗೆ ಮೂರನೇ ದಿವಸ ಅನಿರ್ದಿಷ್ಟ ಧರಣಿ ಪ್ರಾರಂಭವಾಗಿದೆ. ಈ ಒಂದು ಧರಣಿಗೆ ನಮ್ಮ All India Democratic Youth Organisation, ಯುವಜನರ ಬೇಡಿಕೆ ತೆಗೆದುಕೊಂಡು ಹೋರಾಟ ಮಾಡ್ತಕ್ಕಂಥ ಈ ದೇಶದ ನೈಜ ಕ್ರಾಂತಿಕಾರಿ ಸಂಘಟನೆ, ನಮ್ಮ ಸಂಘಟನೆಯಿಂದ ನಾವು ಸಂಪೂರ್ಣ ಬೆಂಬಲ ಸೂಚಿಸುತ್ತೇವೆ. ಮತ್ತು ಈ ಕಾಲೇಜು ಸರ್ಕಾರಿ ವೈದ್ಯಕೀಯ ಕಾಲೇಜೇ ಸ್ಥಾಪನೆ ಆಗಬೇಕು, ಗೌರ್ಮೆಂಟ್ ಇದಕ್ಕೆ ಅನೌನ್ಸ್ಮೆಂಟ್ ಮಾಡಬೇಕು, ನಾವು ಸರ್ಕಾರಿ ವೈದ್ಯಕೀಯ ಮಾಡ್ತೀವಿ, ಈ ಖಾಸಗಿ ಸಹಭಾಗಿತ್ವವನ್ನು ನಾವು ಇದರಲ್ಲಿ ಕೈ ಬಿಡ್ತೇವೆ ಅಂತ ಅನೌನ್ಸ್ಮೆಂಟ್ ಮಾಡುವವರೆಗೂ ಕೂಡ ನಾವು ಈ ಧರಣಿಯಲ್ಲಿ ಇರ್ತೀವಿ. ಮತ್ತು ನಮ್ಮ AIDYO ಜಿಲ್ಲಾ ಸಮಿತಿಯಿಂದ ನಾವು ಬೆಂಬಲ ಸೂಚಿಸ್ತಾ ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.